ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೇಷ್ವಭಿಘ್ನಸ್ವರಾರ್ತೇನೆ ಬ್ರಹ್ಮ ಹೃದಯ ಆದಿಕವನೇ ಮುಹ್ಯಂತಿ ಯಂ ಸೂರಜಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾಃ ನಿಯತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರದ್ವೇಷಶತ್ಮಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಯೋ ಯೋ ಗುರುರಪಿ ಪರಮಶ್ಚಿಂತರೇತಂ ಮಹಾಂತಂ. ನೌಮಿನ್ಯಾಯ ಸುಧಾಧಿಕೃಜ್ಜನಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಸ್ವಸ್ತ್ಯಸ್ತು. ಶ್ರೀಕೃಷ್ಣ ಪರಮಾತ್ಮನನ್ನ ದೂರ ಮಾಡಿಕೊಂಡ ಸಕಲ ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ಸೇರಿಕೊಂಡು ಭಗವಾನ್ ಶ್ರೀಕೃಷ್ಣನನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಆ ಸ್ತೋತ್ರದ ಭಾಗ, ಗೋಪಿ ಗೀತೆಯ ಭಾಗ, ಕೆಲವು ಭಾಗಗಳನ್ನು ಈಗಾಗಲೇ ನಾವು ಶ್ರವಣವನ್ನು ಮಾಡಿದ್ದೇವೆ. ಪ್ರಾಯ ಹೆಚ್ಚು ಕಡಿಮೆ ಕೃಷ್ಣ ಪರಮಾತ್ಮನನ್ನು ಹದಿನೆಂಟು ಹತ್ ಹತ್ತೊಂಬತ್ತು ಇಪ್ಪತ್ತು ಶ್ಲೋಕದಿಂದಾಗಿ ಸ್ತೋತ್ರ ಮಾಡ್ತಾ ಇದ್ದಾರೆ ಗೋಪಿ ಜನರು. ಗೋಪಿಕೆಯರು ಎಲ್ಲರೂ ಸೇರಿಕೊಂಡು ಮಾಡುವ ಸ್ತೋತ್ರ ಆ ಗೋಪಿ ಗೀತದಲ್ಲಿ ಒಂದು ನಾಲ್ಕೈದು ಮಾತುಗಳು ಅನೇಕ ಬಾರಿ ಬರುತ್ತೆ. ಕಮಲದಂಥ ಮುಖವುಳ್ಳವನು, ಕಮಲದಂಥ ಕಣ್ಣುಳ್ಳವನು, ನಿನ್ನ ನಗು ಯಾವಾಗಲೂ ನಮಗೆ ಸತತವಾಗಿ ನೋಡಬೇಕು ಅಂತನ್ನುವ ಹಂಬಲ, ಆಸೆ, ಆ ಒಂದು ನಿನ್ನ ನಗುಮುಖ ನೋಡದೆ ಒಂದು ದಿನ ನಮಗೆ ಕಳೀಲಿಕ್ಕೆ ಅಸಾಧ್ಯವಾಗಿರತಕ್ಕಂತಹ ಮಾತುಗಳೇನಿದೆ ನೋಡಿ. ಗೋಪಿಕಾ ಸ್ತ್ರೀಯರು ಒಂದಲ್ಲ ಎರಡಲ್ಲ, ಮೂರಾರು ಬಾರಿ, ಮೂರು ನಾಲ್ಕು ಬಾರಿ ಇದನ್ನು ಇಪ್ಪತ್ತು ಶ್ಲೋಕದಲ್ಲಿ ವರ್ಣನೆ ಮಾಡುವಾಗ ಇದನ್ನು ತಿಳಿಸಿಕೊಡ್ತಾರೆ. ಇದರಿಂದ ನಮಗೇನು ಸೂಚಿತವಾಗತ್ತೆ ಅಂದರೆ, ಇದು ಆ ವ್ಯಕ್ತಿಗೆ ತುಂಬ ಇಷ್ಟವಾಗಿರುವಂಥದ್ದು. ವ್ಯಕ್ತಿಗೆ ಇಷ್ಟವಾದ ವಿಷಯವನ್ನು ಕಷ್ಟವಾದರೂ ಕೂಡ ಅನೇಕ ಬಾರಿ ನೆನೆಸ್ಕೊಳ್ತಾನೆ, ಸ್ಮರಣೆ ಮಾಡ್ತಾನೆ. ಹಾಗೆ ಪರಮಾತ್ಮನ ನಗುಮುಖದ ನೋಟ ಆ ಗೋಪಿಕಾ ಸ್ತ್ರೀಯರಿಗೆ ಅತ್ಯಂತ ಇಷ್ಟವಾಗಿರುವಂಥದ್ದು. ಹೀಗಾಗಿ ಅಂತಹ ಕಷ್ಟದಲ್ಲಿಯೂ ತಮಗೆ ಇಷ್ಟವಾದ ಕೃಷ್ಣನ ಮುಖವನ್ನು, ಆ ನಗುಮುಖವನ್ನು ನಾಲ್ಕಾರು ಬಾರಿ ಸ್ಮರಣೆ ಮಾಡ್ತಾ ಇದ್ದಾರೆ. ಕಣ್ಣು ಮುಚ್ಚಿ ಕೃಷ್ಣನ ನಗುಮುಖವನ್ನು ಕಣ್ಣು ಮುಂದೆ ತಂದ್ಕೊಂಡು, ಕೃಷ್ಣ ದಯವಿಟ್ಟು ಕಣ್ಣು ಮುಂದೆ ಬಂದು ನಿಲ್ಲು, ನಮ್ಮನ್ನ ನೀನು ಏನು ನಮಗೆ ಅನುಗ್ರಹ ಮಾಡಿ ಕೊಡುವೆ ಅಂತ ಅಂದಿದ್ದಿ, ಅದನ್ನು ಅನುಗ್ರಹ ಮಾಡಿ ಪೂರ್ಣವನ ಮಾಡುವಂತ ಬೇಡ್ತಾ ಇದ್ದಾರೆ ಶ್ರೀಕೃಷ್ಣ ಪರಮಾತ್ಮನ ಹತ್ತಿರ. ಹೀಗೆ ಎಲ್ಲ ಗೋಪಿಕಾ ಸ್ತ್ರೀಯರು ಸೀರೆ ಸೇರಿಕೊಂಡು ಬಹಳ ಸುಂದರವಾಗಿ ತಾವು ಪ್ರಾರ್ಥನೆ ಮಾಡುವಾಗ ದಿನ ಪರೀಕ್ಷೆಗೆ, ಅದೇ ಗೋಪಿಗೀತದ ಹನ್ನೆರಡನೇ ಪದ್ಯವಾಗಿರತಕ್ಕಂತಹ ದಿನ ಪರೀಕ್ಷೆಗೆ ನೀಲಕುಂತಲೈ ವನರುಹಾನನಂ ಬಿಭ್ರದಾವ್ರತಂ. ದಿನ ಪರೀಕ್ಷೆಗೆ ನೀಲಕುಂತಲೆ, ನಿನಗೆ ಆಕಳನ್ನು ಕಾಯ್ಲಿಕ್ಕೆ ಹೋಗ್ತಾ ಇರಬೇಕಾದಾಗ ಗೋಪಿಕೆ ಬಹಳ ಸುಂದರವಾಗಿ ನಿನಗೆ ಆಮ ಶೃಂಗಾರವನ್ನು ಮಾಡಿ ಕಳಿಸೋಳು. ಭಾರಿ ತುಂಬ ಸುಂದರವಾಗಿ ಕಾಣ್ತಾ ಇದ್ದಿ ಕೃಷ್ಣ ನೀನು. ಆದರೆ ಏನು ಮಾಡೋದು, ದಿನ ಪರೀಕ್ಷೆಗೆ ಸಾಯಂಕಾಲ ಬರ್ತಾ ಇರಬೇಕಾದಾಗ ವನ ರಜಸ್ವಲಂ, ವನ ಅಂದರೆ ಕಾಡು, ಕಾಡಿನ ರಜ ಅಂದರೆ ಕಣಗಳು, ಆ ಧೂಳಿ ಏನಿರುತ್ತೆ ನೋಡಿ, ಆ ಕಾಡಿನಲ್ಲಿ ನೀನು ಅಡ್ಡಾಡುವಾಗ, ಆಕಳು ಅಡ್ಡಾಡುವಾಗ ಎದ್ದು ಬಂದ ಧೂಳಿ ಮೈ ಮೇಲೆ ಅಂಟಿಕೊಂಡು ನಿನ್ನ ಆ ಮುಖ ಸೌಂದರ್ಯ ಏನು ಕಾಣುತ್ತೆ ನೋಡು ಕೃಷ್ಣ, ಬಹಳ ಸುಂದರವಾಗಿತ್ತು. ಕುಂತಲೈಹಿ, ನಿನ್ನ ಕೂದಲು ಕೂ ಗುಂಗುರ ಕೂದಲಿದೆ ಕೃಷ್ಣ ನಿಂದು, ಅದನ್ನು ಆ ಗುಂಗುರ ಕೂದಲು ಹೀಗೆ ಜೋತು ಬಿದ್ದು ನಿನ್ನ ಮುಖ ಮುಚ್ಚುತ್ತಾ ಇರತ್ತೆ. ಆ ಸೌಂದರ್ಯ ಮುಚ್ಚುತ್ತಾ ಇರಬೇಕಾದಾಗ ನೀನು ಸರಿಸಿಕೊಂಡು ಹೋಗುವ ನೋಟ ಅದನ್ನು ಬಹಳ ಸುಂದರವಾಗಿ ಕಾಣ್ತಾ ಇತ್ತು ಕೃಷ್ಣ. ಅಂತಹ ಮುಖ ಕಮಲವನ್ನು ಕೃಷ್ಣ ಪರಮಾತ್ಮ ದೇ ಬೇಗನೆ ನಮ್ಮ ಮುಂದೆ ತೋರಿಸೋ, ಅದನ್ನು ನೋಡದೆ ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ಪ್ರಣತ ಕಾಮದಂ, ನಮಸ್ಕಾರ ಮಾಡಿ ನಿನಗೆ ಬೇಡಿಕೊಳ್ತಾ ಇದ್ದೇವೆ, ದಯವಿಟ್ಟು ಈ ಕಷ್ಟ ತೊಂದರೆ ಕೊಡ್ಲಿಕ್ಕೆ ಹೋಗಬೇಡ. ಮತ್ತಿನ್ನಂಥವು ಪದ್ಮಚಾರ್ಚಿತಂ, ಪದ್ಮ ಪದ್ಮದಲ್ಲಿ ಹುಟ್ಟಿರತಕ್ಕಂಥವರು ಬ್ರಹ್ಮದೇವರು. ಆ ಬ್ರಹ್ಮದೇವರು ನಿನ್ನನ್ನು ವಿಶಿಷ್ಟವಾಗಿ ಪೂಜೆ ಮಾಡ್ತಾರೆ. ಬ್ರಹ್ಮದೇವರ ಮಾಡೆ ಮಾಡುವ ಪೂಜೆ ಅಪಾರವಾಗಿರುವಂಥದ್ದು. ಬ್ರಹ್ಮದೇವರ ಮಾಡುವ ಪೂಜಾ ವೈಭವ ಯಾರಿಂದಲೂ ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಅವರ್ಣನೀಯವಾದ ಭಗ ಬ್ರಹ್ಮದೇವರು ಪೂಜೆ ಮಾಡುವ ಆ ಬ್ರಹ್ಮನಿಂದ ನೀನು ಪೂಜಿತಿ ಪೂಜಿತನಾಗಿದ್ದಿ. ಧರಣ ಮಂಡ್ ಧರಣಿ ಮಂಡಲಂ ಧ್ಯೇಯಮಾಪದಿ. ಭೂಮಿಗೆ ಕೃಷ್ಣ ಇದ್ದರೆ ಅಲಂಕಾರ, ಭೂಮಿಗೆ ಆ ಕೃಷ್ಣ ಇದ್ದರೆ ಸೊಗಸು, ಭೂಮಿಗೆ ಕೃಷ್ಣ ಇದ್ದರೆ ಒಳ್ಳೆಯದು, ಭೂಮಿಯಲ್ಲಿ ಕೃಷ್ಣನ ಸ್ಮರಣೆ ಇದ್ದರೆ ಚೆನ್ನಾಗಿರುತ್ತೆ. ಅಂತಹ ಧರಣಿ ಮಂಡಲಂ ಆಪದಿ ಧ್ಯೇಯಂ, ಧ್ಯೇಯಮಾಪದಿ ಅಂತಿದೆ, ಧ್ಯೇಯಂ ಆಪದಿ ಅಂತ ಶಬ್ದವನ್ನು ಮಾಡಿಕೊಂಡು ಆ ಶಬ್ದವನ್ನು ತಿರುಗಿಸಿಕೊಳ್ಳಬೇಕು. ಆಪದಿ ಧ್ಯೇಯಂ, ಆಪತ್ ಕಾಲದಲ್ಲಿ ಎಲ್ಲರೂ ನಿನ್ನನ್ನು ಕೃಷ್ಣ ಧ್ಯಾನವನ್ನು ಮಾಡ್ತಾರೆ. ಕನ್ನಡದ ಗಾದೆ ಮಾತದೇ ಹೇಳುತ್ತೆ ತಾನೆ, ಸಂಕಟ ಬಂದಾಗ ವೆಂಕಟರಮಣ ಅಂಥೇಳಿ. ಸಂಕಟ ಬರದೇ ಇದ್ದರೆ ವೆಂಕಟರಮಣನ ನೆನೆಯುವಂತಹ ಸ್ವಭಾವ ಆಗಲಿ ಅಥವಾ ಪ್ರಯತ್ನ ಆಗಲಿ ನಮ್ಮದು ಇರೋದಿಲ್ಲ, ನಡೆಯುವುದಿಲ್ಲ. ಸುಖದಲ್ಲಿ ತೇಲ್ತೇವೆ, ಸುಖದಲ್ಲಿ ಮುಳುಗ್ತೇವೆ, ಸುಖದಲ್ಲಿ ನಾವು ಮೈ ಮರಿತೇವೆ. ಕೃಷ್ಣನನ್ನು ಕೊಟ್ಟ ಅಂತನ್ನುವಂತಹ ಭಾವನೆ ನಮಗೆ ಸರ್ವಥಾ ಇರುವಂತಹದ್ದಲ್ಲ. ಆ ನಿಟ್ಟಿನಲ್ಲಿ ನಮಗೆ ತಿಳಿಸಿಕೊಡ್ತಾ ಇರಬೇಕಾದಾಗ ಬಹಳ ಸುಂದರವಾಗಿ ಹೇಳ್ತಾರೆ, ಧ್ಯೇಯಂ ಆಪದಿ. ಆ ವಿಶೇಷವಾಗಿ ನಿನ್ನನ್ನು ಯಾವಾಗ ಧ್ಯಾನ ಧ್ಯಾನವನ್ನು ಮಾಡ್ತೇವೆ ಗೊತ್ತಾ ಕೃಷ್ಣ? ಯಾವಾಗ ನಿನ್ನ ನನಗೆ ಆಪತ್ತು ಬರುತ್ತೆ ನೋಡು, ನನಗೆ ಆಪತ್ತು ಬಂದಾಗ ನಿನ್ನ ಧ್ಯಾನ ಮಾಡ್ತೇನೆ ಕೃಷ್ಣ, ಈ ಕಷ್ಟವನ್ನು ಕಳಿ ಕೃಷ್ಣ, ನಿನಗೆ ಈ ಬೇಕಾಗಿದೆ ಕೃಷ್ಣ, ಈ ತೊಂದರೆ ಆಗ್ತಾ ಇದೆ, ಪರಿಹಾರವನ್ನು ಮಾಡು ಅಂತ ಬೇಡಿಕೊಳ್ಳುತ್ತೇನೆ. ಆದ್ದರಿಂದಾಗಿ ಅಂತಹ ಈ ಬೇಡಿದ ಎಲ್ಲ ಕಷ್ಟವನ್ನು ಪರಿಹಾರ ಮಾಡುವ ಕೃಷ್ಣ ಬೇಗನೆ ಈಗಲೂ ಕೂಡ ಬಂದು ನಮ್ಮ ಮುಂದೆ ನಿಂತು ನಮ್ಮನ್ನು ಸಂತೋಷಗೊಳಿಸುವಂತನ್ನುವುದನ್ನು ಹೇಳ್ತಾ, ಸುರತವರ್ಧನಂ ಶೋಕನಾಥನಂ ಸ್ವರಿತವೇಣುನ ಸುಷ್ಟು ಚುಂಬಿತ. ಕೃಷ್ಣ, ನಿನ್ನ ಕೈಯಲ್ಲಿ ಏನು ಕೊಳಲು ಇದೆ ನೋಡೋ, ಆ ಕೊಳಲಿಗೆ ಇರತಕ್ಕಂತಹ ಒಂದು ಏನಂತಾರೆ ಸುಖ ಭಾಗ್ಯ ನಮಗಿಲ್ಲ ಅಂತ ಅನ್ಸುತ್ತೆ. ಯಾಕೆ ಹೇಳು? ಕೊಳಲು ಎದರಿಂದ ಮಾಡಿದ್ದಾರೆ? ಸ್ವರಿತ ವೇಣುನ ಸುಷ್ಟು ಚುಂಬತಿ. ಆ ವೇಣು ಅಂತನ್ನೋದು ಬಿದಿರು, ಆ ಬಿದುರಿನ ಗಾನ ಏನಿದೆ ನೋಡು ಕೃಷ್ಣ ನಿಂದು, ಸುಷ್ಟು ಚುಂಬಿತಂ, ವಿಶೇಷವಾಗಿರತಕ್ಕಂತಹ ಅದಕ್ಕೆ ಚುಂಬನ ಮಾಡ್ತೀಯ ನೀನು, ಅದಕ್ಕೆ ಚುಂಬನ ಮಾಡ್ತೀಯ, ಮುತ್ತು ಕೊಡ್ತೀಯ ನೀನು. ಅಂದರೆ ಕೊಳಲು ಊದುವಾಗ ತುಟಿಯ ಮೇಲೆ ಇಟ್ಟುಕೊಂಡು ಕೃಷ್ಣ ಕೊಳಲು ಊದಬೇಕು. ಹಾಗಾಗಿ ತುಟಿಯ ಸ್ಪರ್ಶ ಕೊಳಲಿಗೆ ಆಯಿತು. ಹೀಗಾಗಿ ಆ ಕೊಳಲಿಗೆ ಇರುವಂತಹ ಭಾಗ್ಯವೂ ನಮಗಿಲ್ಲ ಕೃಷ್ಣ. ಯಾಕೋ ನಮಗಿದು ತುಂಬ ತೊಂದರೆಯನ್ನು ಮಾಡ್ತಾ ಇದೆ ಕೃಷ್ಣ. ಅದಕ್ಕಾಗಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಸಂದೇಶವನ್ನು ಕೊಡ್ತಾರೆ.
ಈ ಏನು ವೇಣು ಇದೆ ನೋಡಿ, ಬಿದಿರಿನಿಂದ ವೇ ಮಾಡಿರುವಂಥದ್ದು. ಸ ಕಣ್ಣಮ್ಮ ಕಣ್ಣು ಮುಂದೆ ಕಂಡರೂ ಕೂಡ ಅದರಲ್ಲಿ ಕೇವಲ ಬಿದಿರು ಇಲ್ಲ, ಬಿದಿರಿನೊಳಗೆ ಲಕ್ಷ್ಮೀದೇವಿಯ ವಿಶಿಷ್ಟವಾದ ಸನ್ನಿಧಾನ ಇದ್ದದ್ದಕ್ಕಾಗಿ ಆ ಕೊಳಲನ್ನು ಕೃಷ್ಣ ಕೈ ಮೇಲೆ ಹಿಡಿತಾನೆ, ಟೊಂಕದಲ್ಲಿ ಸಿಗಿಸೋತಾನೆ, ತುಟಿ ಮೇಲೆ ಇಟ್ಟು ಓದ್ತಾನೆ. ಲಕ್ಷ್ಮೀ ಸನ್ನಿಧಾನ ಇಲ್ಲದೇ ಇದ್ದರೆ ಕೃಷ್ಣ ಅದನ್ನು ಮುಟ್ಟಲೂ ಸಾಧ್ಯವಿಲ್ಲ, ಇಟ್ಟುಕೊಳ್ಳಲೂ ಸಾಧ್ಯವಿಲ್ಲ, ಅದನ್ನು ತುಟಿ ಮೇಲೆ ಇಟ್ಟು ನಾನ್ ನುಡಿಸಲೂ ಸಾಧ್ಯವಿಲ್ಲ. ಶ್ರೀದೇವಿ ವೇಣುಮಾವಿಷ್ಯ ಅಂತ ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಸಂದೇಶವನ್ನು ಕೊಡ್ತಾರೆ. ಕೃಷ್ಣನ ಕೈಯನ್ನ ಹಿಡಿದುಕೊಂಡಿರುವ, ಕೈಯಲ್ಲಿ ಹಿಡಿದುಕೊಂಡಿರುವ ವೇಣು ಅದು ಸಾಕ್ಷಾತ್ ಬಿದಿರಿನ ವೇಣುವಲ್ಲ, ಬಿದಿರಿನ ನಮ್ಮ ಕಣ್ಣೆದುರಿಗೆ ಕಾಣುವ ಬಿದಿರಿನ ತರಹ ಇರುವ ವೇಣುವಾದರೂ, ಬಿದಿರಿನ ವೇಣು ಆದರೂ ಕೂಡ, ಆ ಕೊಳಲು ಆದರೂ ಕೂಡ ಅಲ್ಲಿ ಲಕ್ಷ್ಮೀದೇವಿಯ ಪರಿಪೂರ್ಣ ಸನ್ನಿಧಾನ ಇದೆ. ಆ ಸನ್ನಿಧಾನ ಇದ್ದದ್ದಕ್ಕಾಗಿಯೇ ದೇವರು ಮುಟ್ಟಲು, ಅದನ್ನು ನೋಡಲು, ಅದನ್ನು ಅದನ್ನು ಅದರ ಜೊತೆನ ತುಟಿ ಮೇಲೆ ಇಟ್ಟುಕೊಳ್ಳಲು ಸಾಧ್ಯ ಇಲ್ಲದಿದ್ದರೆ ಸಾಧ್ಯವಿಲ್ಲ. ಆದ್ದರಿಂದಾಗಿ ಲಕ್ಷ್ಮಿಯ ಸ್ವರೂಪ ಅಂತನ್ನುವಂತಹ ಚಿಂತನೆ ನಮ್ಮದು ಆಗಬೇಕಾಗಿರುವಂತಹದ್ದು ಅಂತನ್ನೋದನ್ನು ತಿಳಿದುಕೊಳ್ಳಬೇಕಾಗಿರುವಂತಹದ್ದು. ಸ್ವರಿತ ವೇಣುನ ಶುಷ್ಟು ಚುಂಬತಿ ಸುರತವರ್ಧನಂ. ಹೇಗೆ ಹೆಣ್ಣು ಮಕ್ಕಳನ್ನ, ಸ್ತ್ರೀಯರನ್ನ ಸಂತೋಷ ಪಡಿಸಬೇಕು ಅಂತನ್ನುವುದರಲ್ಲಿ ಬಹಳ ಸುಂದರವಾಗಿರತಕ್ಕಂತಹ, ನೀನು ಪರಿಣತನಾದ ವ್ಯಕ್ತಿ ಇದ್ದಿ, ನಿನ್ನನ್ನು ಯಾರು ಸ್ಮರಣೆ ಮಾಡ್ತಾರೋ, ಯಾರು ಹೇಳಿದೆ ಹಿಂದಿನ ಹಿಂದಿನ ಪದ್ಯದಲ್ಲಿ ಹೇಳಿದ್ರೆ ಆಪದಿ ಧ್ಯೇಯಂ, ಆಪತ್ಕಾಲ ಇರುವಾಗ, ಕಷ್ಟ ಬಂದಿರುವಾಗ ದೇವರನ್ನು ನೆನೆಯಬೇಕು ಅಂತನ್ನುವಂತಹ ಚಿಂತನೆ ಏನಿದೆ ನೋಡಿ, ಅದನ್ನು ಯಾರು ಮಾಡ್ತಾರೆ ನೋಡಿ, ಮಾಡಿದ ವ್ಯಕ್ತಿಗೆ ಮಾಡಿದ ವ್ಯಕ್ತಿಗೆ ಎಲ್ಲ ಕಷ್ಟವನ್ನು ಪರಿಹಾರ ಮಾಡ್ತಾ ಇರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನೇ ನಿನ್ನ ಆ ಸುಖದ ಸೌಖ್ಯವನ್ನು ನಮಗೆ ಕೊಟ್ಟು ಅನುಗ್ರಹವನ್ನು ಮಾಡು. ಅನುಗ್ರಹ ಮಾಡುವುದಕ್ಕಾಗಿ ಕಣ್ಣು ಮುಂದೆ ಬಾ ಕೃಷ್ಣ, ಕಣ್ಣು ಮುಂದೆ ಬಾ, ಕಣ್ಣೆದುರಿಗೆ ನಿಲ್ಲುವಂಥವನಾಗು ಅಂತ ಬೇಡ್ತಾ ಇದ್ದಾರೆ. ಈ ರೀತಿಯಾಗಿ ವಿಶೇಷವಾಗಿರತಕ್ಕಂತಹ ಬೇಡಿಕೆಯನ್ನ ಇಟ್ಟ ಎಲ್ಲ ಗೋಪಿಕಾ ಸ್ತ್ರೀಯರು ಕೂಡ ಆಗಲಿಲ್ಲ, ಕಣ್ಣಲ್ಲಿ ನೀರು ತರ್ತಾ ಇದ್ದಾರೆ, ಧಾರಾಕಾರವಾದ ನೀರು ಬಳಕ ಬರ್ತಾ ಇದೆ. ಕೃಷ್ಣನನ್ನ ಎಷ್ಟು ಬೇಡಿಕೊಂಡರೂ ಕಣ್ಣು ಮುಂದೆ ಬರ್ತಾ ಇಲ್ಲಲ್ಲ, ಏನಂಥ ನಮ್ಮ ಮುಂದೆ ತಪ್ಪು ನಡೆಯಿತು, ಏನ್ ತಪ್ಪು ನಡೀತು? ಅಹಂಕಾರಕ್ಕಿಂತಲೂ ಮಿಗಿಲಾದ ಮತ್ತೊಂದು ಘೋರವಾಗಿರತಕ್ಕಂತಹ ತಪ್ಪು ಮತ್ತಿನ್ಯಾವುದು ಹೇಳಿ ನೋಡೋಣ. ಸರ್ವಥಾ ಯಾವುದಿಲ್ಲ. ಅದಕ್ಕಾಗಿ ಅದನ್ನು ಹೇಳ್ತಾರೆ, ಅಟತಿ ಯದ್ವನಂ ವನ್ನಿ ಕಾನನಂ ತ್ರುಟಿ ಯುಗಾಯತೆ ತ್ವಾಂ ಅಪಶ್ಯತ. ಕೃಷ್ಣ ಭಗವಂತ ಪರಮಾತ್ಮ, ನೀನು ಹನ್ನಿ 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 ಅಂದರೆ ಅಹನ್ನಿ ಅಂತಂದರೆ ಹಗಲು, ಬೆಳಗಿನ ಜಾವ ಆಕಳ ಕಾಯುದೋ ಆಕಳ ಕಾಯುವುದಕ್ಕೆ ಹೋಗ್ತೀಯ, ಎಲ್ಲೋಗ್ತೀಯ? ಕ ಕಾಡಿಗೆ ಹೋಗ್ತೀಯ, ಕಾನನವನ್ನು ಕುರಿತು ಅಟತಿ ಅಟತಿ ಹೋಗ್ತಾ ಇರ್ತೀಯ. ಆಮೇಲೆ ತದಾ ಆಗ ನಿನ್ನನ್ನು ನೋಡದೇನೆ, ಬೆಳಗಿನ ಜಾವ ಹೋಗಿರ್ತೀಯ, ಸಾಯಂಕಾಲ ಬರೋ ತನಕನೂ ಮಧ್ಯದಲ್ಲಿ ಆರೇಳು ಗಂಟೆಗಳ ಕಾಲ ನಿನ್ನನ್ನು ನೋಡದೇ ಇರತಕ್ಕಂತಹ ಒಂದೊಂದು ಕ್ಷಣ ಏನಿದೆ ನೋಡು, ಆ ಒಂದೊಂದು ತ್ರುಟಿ ಅಂತನ್ನುವಂತಹ ಒಂದೊಂದು ಅಣುಕಾಲ, ಸಣ್ಣ ಕಾಲ, ಆ ಒಂದು ಕ್ಷಣಕ್ಕಿಂತಲೂ ಇನ್ನೂ ಚಿಕ್ಕ ಕಾಲ, ಅದರೊಳಗೂ ವಿಭಾಗವನ್ನು ಮಾಡಿದಾಗ ಬರುವಂತಹ ಕಾಲ, ಆ ತ್ರುಟಿ ಸಣ್ಣ ಅಣುಕಾಲ ಏನಿದೆ ನೋಡು, ಯುಗಾಯುತೆ, ಒಂದು ಯುಗದಂತೆ ಕಳೆದಂತೆ ಭಾಸವಾಗುತ್ತೋ ಕೃಷ್ಣ. ಅಂದರೆ ಮನುಷ್ಯನಿಗೆ ಯಾವುದನ್ನು ಹೆಚ್ಚು ಪ್ರೀತಿಸ್ತಾ ಇರುತ್ತಾನೆ, ಪ್ರೀತಿಸಿದ ವಸ್ತು ಪಕ್ಕದಲ್ಲಿ ಇಲ್ಲದೆ ಇದ್ದದ್ದನ್ನು ಕಳೆಯೋದು ಅಂತಂದರೆ ತುಂಬ ದಿನಗಳು ಉರುಳಿದಂತೆ ಭಾಸಮಾನವಾಗತ್ತೆ. ಆ ತಾನು ಪ್ರೀತಿಸಿದ ಇಷ್ಟಪಟ್ಟ ಮ ಹೆಂಡತಿಯಾಗಲಿ ಮಕ್ಕಳಾಗಲಿ ಅವರ ಜೊತೆಗೆ ಇರತಕ್ಕಂತಹ ಪ್ರಸಂಗದಲ್ಲಿ ಅವರ ಜೊತೆಗೆ ನೂರಾರು ವರ್ಷಗಳಿಗೆ ಕಳೆದಾಗಲೂ ಕೂಡ ಅದನ್ನು ಏನನ್ನಿಸುತ್ತೆ ಅವನಿಗೆ, ಅಯ್ಯೋ ಇಷ್ಟೇ ಬೇಗನೆ ಹೊರಟೋಯ್ತಲ್ಲ ಅಂತ ಅನಿಸುತ್ತೆ. ಅಂದರೆ ವ್ಯಕ್ತಿ ಇಷ್ಟದ ಮೇಲೆ ಅವನ ಹಾವಭಾವಗಳು, ಅವನ ಅನಿಸಿಕೆಗಳೆಲ್ಲ ಅವಲಂಬಿಸಿದೆ ಅಂತ ಅನ್ನೋದನ್ನು ಚಿಂತನೆ ಮಾಡಬೇಕು ನಾವು. ಅದನ್ನು ಗೋಪಿಕಾಸ್ತ್ರೀಯರು ಹೇಳ್ತಾರೆ, ಕೃಷ್ಣ ಇಷ್ಟ ನಾವು ಇಷ್ಟ ಇಷ್ಟಪಟ್ಟಿದ್ದೇವೆ, ಒಂದು ಕ್ಷಣವೂ ನಿನ್ನನ್ನು ಬಿಟ್ಟಿರ್ಲಿಕ್ಕಾಗೋದಿಲ್ಲ. ಅಂಥದ್ರೊಳಗೆ ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ನೀನು ಕಾಡಿಗೆ ಹೋಗಿ ಬರುವ ಮಧ್ಯದ ಕಾಲ ಏನೊಂದಿದೆ ನೋಡು ಕೃಷ್ಣ, ಆ ನಾಲ್ಕಾರು ಗಂಟೆಗಳ ಕಾಲ, ನಾಲ್ಕಾರು ಗಂಟೆಗಳ ಕಾಲ ಅದನ್ನ ನಾವು ಯುಗಾಯತೆ, ಒಂದೊಂದು ಯುಗದಂತೆ ಕಲಿತೇವೆ ಕೃಷ್ಣ. ದೇವಮಾನವದ ಪ್ರಕಾರ, ದೇವಮಾನ ದೇವಮಾನದ ಪ್ರಕಾರ ಅಂದರೆ ದೇವತೆಗಳಿಗೆ ಶುಕ್ಲ ಪಕ್ಷ ಅಹಕಾಲ ಪ್ರಾತಃ ಕಾಲ, ದಕ್ಷಿಣಾಯಣ ಇದು ರಾತ್ರಿಕಾಲ. ಮನುಷ್ಯನ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ ಅಂತ ಶಾಸ್ತ್ರ ವಿದಿತವಾಗಿದೆ. ಅಂತಹ ದೇವತೆಗಳ ಮಾನದ ಪ್ರಕಾರ ಹನ್ನೆರಡು ಸಾವಿರ ವರ್ಷ, ಹನ್ನೆರಡು ಸಾವಿರ ವರ್ಷಗಳು ಆದರೆ ಒಂದು ಯುಗ ಅಂತ ಕರೆಯತಕ್ಕಂಥದ್ದು ದೇವತೆಗಳ ಮಾನದ ಪ್ರಕಾರ ಹೇಳ್ತಾ ಇರೋದು ನಾನು. ಅಂದರೆ ಹೆಚ್ಚು ಕಡಿಮೆ ಹೇಳೋದಾದರೆ ಮುನ್ನೂರ ಅರವತ್ತೈದು ವರ್ಷಗಳಾಯಿತು ಅಂತಂದರೆ, ಮನುಷ್ಯನ ಮುನ್ನೂರ ಅರವತ್ತೈದು ವರ್ಷಗಳು ಆಯಿತು ಅಂತಂದರೆ ಆ ಅವನಿಗೆ ಅವರಿಗೆ ಕರೆಯುವಂತಹದ್ದು ಮುನ್ನೂರ ಐವತ್ತೈದು, ಮುನ್ನೂರ ಒಂದು ವರ್ಷ ಅಂದರೆ ಒಂದು ದಿನ, ಮುನ್ನೂರ ಅರವತ್ತೈದು ವರ್ಷಗಳು ಕಳೆದು ಹೋಯಿತು ಅಂತಂದರೆ ಅವರಿಗೆ ಒಂದು ವರ್ಷ ಕಾಲ ಆಗತ್ತೆ. ಈ ರೀತಿಯಾಗಿ ವಿಶೇಷವಾಗಿರತಕ್ಕಂತಹ ಆ ಪರಮಾತ್ಮ ನಿನ್ನನ್ನು ಕಾಣದೆ ತ್ರುಟಿ ಯುಗಾಯತೆ, ವಿಶೇಷವಾಗಿ ನಮಗೆ ಯುಗದಂತೆ ಭಾಸಮಾನವಾಗ್ತಾ ಇದೆ ಪರಮಾತ್ಮ. ಆದ್ದರಿಂದಾಗಿ ಕುಟಿಲ ಕುಂತಲಂ ಶ್ರೀಮುಖಂ ತ್ಯಜ ಜಡವದ ಈ ದೀಕ್ಷುತಾಂ ಪಕ್ಷ್ಮನೋ ದೃಶಾಂ. ನಾವು ಕೃಷ್ಣ ಪರಮಾತ್ಮ ನೀನು ಬೇಗನೆ ಬರ್ತೀಯಾ ಅಂತನ್ನೋದಕ್ಕಾಗಿ ಆಚೆ ಈಚೆ ರೆಪ್ಪೆಯನ್ನು ಪಿಟಿಕಿಸದೇನೆ ಅಳಗಾಡಿಸದೇನೆ ಕೆಂಗಣ್ಣಿನಿಂದ ನೋಡ್ತಾ ಇದ್ದೇವೆ, ನೀನು ಬರೋದನ್ನು ನೋಡ್ತಾ ಇದ್ದೇವೆ. ನೋಡ್ತಾ ನೋಡ್ತಾ ನಿಂತವೇ ಹೇಗಾಗಿದ್ದೇವೆ ಗೊತ್ತಾ? ನೀನು ಕಾಣದೇ ಇದ್ರೆ, ನೀನು ಕಂಡಾಗ ಜಡವತ ಕಟ್ಟಿಗೆ ಹೇಗೆ ಗಟ್ಟಿ ಕಟ್ಟಿಗೆ ಗೊಂಬೆ ನಿಂತಿರಬೇಕೋ ಕಟ್ಟಿಗೆ ಗೊಂಬೆಯಂತೆ ನಿಂತು ನಿಮ್ಮನ್ನ ನೋಡ್ತಾ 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 ನಾವು ಕಾಯ್ತಾ ಇದ್ದೇವೆ ಕೃಷ್ಣ. ಆದ್ರಿಂದ they they ಬೇಗನೆ ಬೇಗನೆ ದಯವಿಟ್ಟು ಕಣ್ಣು ಮುಂದೆ ಬಂದು ನಿನ್ನ ದರ್ಶನವನ್ನು ಮಾಡಿಸುವಂಥವನಾಗು.
ನಮ್ಮ ಪಾಡೇನು ಗೊತ್ತಾ ಕೃಷ್ಣ ನಿನಗೆ? ಗೋಪಿಕಾಸ್ತ್ರೀಯರು ಹೇಳ್ತಾ ಇದ್ದಾರೆ, ಪತಿ ಸುತಾನ್ವಯ ಭಾತೃ ಬಾಂಧವಾನ್ ಅತಿವಿಲಂಘ್ಯತೆ ಹೆಚ್ಚುತಾಗತಾಃ ಗತಿ ವಿತಸ್ಕತೋ ಗೀತ ಮೋಹಿತಾಃ ಕಿತವ ಯೋಷಿತ ಕಸ್ತ್ವಯೇನ್ನಿಶಿ ಕಸ್ತ್ವಯೇನ್ನಿಶಿ. ಬಹಳ ರೋಚಕವಾಗಿರತಕ್ಕಂತಹ ಮಾತು. ಕಿತವ ಕಿತವ ಅಂದ್ರೆ ವಂಚನೆ ಮಾಡುವಂತಹ ವ್ಯಕ್ತಿಗೆ ಸಂಸ್ಕೃತದಲ್ಲಿ ಕಿತವ ಅಂತ ಕರೀತಾರೆ. ಮೋಸ ಮಾಡುವ ವ್ಯಕ್ತಿಗೆ ಕಿತವ ಅಂತ ಕರೀತಾರೆ. ಕೃಷ್ಣ, ನೀ ಮೋಸ ಮಾಡ್ತಾ ಇದ್ದೀಯೋ ಮಹಾರಾಯ ನನಗೆ, ಗೋಪಿಕಾಸ್ತ್ರೀಯರು ಹೇಳ್ತಾರೆ. ಒಂದರ್ಥದಲ್ಲಿ ಹೇಳ್ತಾ ಇದ್ದರೆ ಇದನ್ನು ನಿಂದಾರೂಪ ನಿಂದಾರೂಪವಾಗಿ ದೇವರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಏನದು? ನಾವು ಮನೆಯಲ್ಲಿ ಪತಿ, ಗಂಡ, ಮಕ್ಕಳು, ಅವರ ಸಂಬಂಧಿಕರು, ಭ್ರಾತೃ, ಅಣ್ಣ ತಮ್ಮಂದರು, ಬಾಂಧವಾನ್ ಮಿಕ್ಕ ಬಂಧು ಬಾಂಧವರು, ಅತಿ ವಿಲಂಗಿ ಅವರು ಬೇಡ ಬೇಡ, ಎಲ್ಲಿ ಹೋಗ್ತಾ ಇದ್ದೀರಿ, ಯಾಕೆ ಹೋಗ್ತಾ ಇದ್ದೀರಿ ಅಂತ ಎಲ್ಲ ಕೇಳಿದರೂ ಕೂಡ ಅವರ ಕೇಳವನ್ನ, ಅವರ ಗೌರವವನ್ನ ತಿರಸ್ಕಾರವನ್ನ ಮಾಡಿ ಮೀರಿ ಗತಿ ಬಿದಹ, ನೀನೇ ನಮಗ್ ಗತಿ, ಕೃಷ್ಣನೇ ಬತಿ, ಕೃಷ್ಣನ್ ಬಿಟ್ಟರೆ ಬತ್ ಬೇರೆ ಯಾರು ಗತಿ ಕಾಣುವವರಿಲ್ಲ ಅಂತನ್ನೋದನ್ನ ಬಂದು ನಿಮ್ಮಲ್ಲಿ ಮೋಹಿತರಾಗಿ, ಅದು ಹೇಗೆ ಮೋಹಿತರಾಗಿದೆ? ಉದ್ಗೀತ ಮೋಹಿತಾಹ. ನೀನೇನು ಕೊಳಲು ವಾದನ ಮಾಡ್ತಾ ಇದ್ದೀ ನೋಡು ಕೃಷ್ಣ, ಆ ನಾದವನ್ನು ಕೇಳಿ ಬಂದವರು ನಾವು. ಆ ನಾದ, ಕೇವಲ ನಾದ ಮಾತ್ರ ನಮ್ಮ ಕಿವಿಗೆ ಬಿದ್ದಾಗ ನಮ್ಮಲ್ಲಿ ಮೋಹ ಹುಟ್ಟಿತು, ಮೋಹ ಹುಟ್ಟಿತು. ಆ ಒಂದು ನಿಟ್ಟಿನಲ್ಲಿ ತಿಳಿಸ್ತಾ ಇರಬೇಕಾದಾಗ ಉದ್ಗೀತ ಮೋಹಿತಾಹ, ಉದ್ಗೀತವಾಗಿರತಕ್ಕಂತಹ ಮೋಹಿತರಾಗಿಕೊಂಡು ಬಂದು ಬಂದಿದ್ದೇವೆ ಅಂತಹ ಎಲ್ಲ ಸಣ್ಣ ಸ್ತ್ರೀಯರಿಗೂ ಕೂಡ ನಮ್ಮನ್ನ ತ್ಯಜೇತ ನಿಶಿ ಕಹ ತ್ಯಜೇತ, ರಾತ್ರಿ ಹೊತ್ತು ಹೀಗೆ ಬಿಟ್ಟು ಹೋಗೋದು ಸರಿನಾ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲ ಸರ್ವಸ್ವವನ್ನು ಬಿಟ್ಟು ಬಂದು ನಿನ್ನನ್ನೇ ಅನಾಥ ರಕ್ಷಕ, ನೀನೇ ನಮ್ಮ ಗತಿ ಅಂತ ನಂಬಿಕೊಂಡು ಬಂದ ನನ್ನ ನಮ್ಮನ್ನ ನೀವು ಹೀಗೆ ನಡುರಾತ್ರಿಯಲ್ಲಿ, ಮಧ್ಯರಾತ್ರಿಯಲ್ಲಿ, ಅದೂ ಕಾಡಿನಲ್ಲಿ, ಅದೂ ನದಿಯ ದಂಡೆ ಮೇಲೆ ಹೀಗೆ ಬಿಟ್ಟು ಹೋಗೋದು ಸರಿಯಾ ಕೃಷ್ಣ ಹೇಳು, ನೀನೇ ಹೇಳು ಅಂತ ಕೃಷ್ಣನಿಗೆ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ, ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಹೇಳ್ತಾರೆ, ಒಂದರ್ಥದಲ್ಲಿ ನೀನು ಮೋಸಗಾರನಂತೆ ಕಾಣ್ತೀಯೋ ಕೃಷ್ಣ, ಯಾಕೆ ಗೊತ್ತಾ? ನಡುರಾತ್ರಿಯಲ್ಲಿ ಬಿಟ್ಟು ಹೋದಿಯಲ್ಲ ಅದಕ್ಕಾಗಿ ಅಂತ ಕೃಷ್ಣ ಪರಮಾತ್ಮನನ್ನು ಸ್ತೋತ್ರ ಮಾಡಿ ವ್ರಜ ಕನಾ ವ್ರಜಮನೌಕಸಾಂ ವ್ಯಕ್ತಿರಂಗ್ಯತೆ ವೃಜಿನ ಹಂತುಲಂ ವಿಶ್ವಮಂಗಲಂ. ಕೃಷ್ಣ ಪರಮಾತ್ಮನ ಅತ್ಯದ್ಭುತವಾಗಿರತಕ್ಕಂತಹ ವ್ರಜನ ವ್ರಜನಕೌಕಸಾಂ, ಈ ಗೋಕುಲಕ್ಕೆ ಗೋಪಾಲಕರಿಗೆ ವಿಶೇಷವಾಗಿರತಕ್ಕಂಥದ್ದನ್ನು ವಿಶೇಷವಾಗಿರತಕ್ಕಂಥವನು ನೀನು, ರಕ್ಷಕನಾಗಿರತಕ್ಕಂಥವನು, ಗೋಕುಲಕ್ಕೆ ಸ್ವಾಮಿ ರಾಜನಾಗಿರತಕ್ಕಂಥವನು. ಇನ್ನೊಂದು ವನೌಕಸ ವನೌಕಸ ಅಂದರೆ ಸನ್ಯಾಸಿಗಳು, ಆ ಸನ್ಯಾಸಿಗಳು ಕೂಡ ವಾನಪ್ರಸ್ಥರು ಕೂಡ ವಿಶೇಷವಾಗಿ ನಿನ್ನನ್ನು ಬಹಳವಾಗಿ ಬಹಳವಾಗಿ ಸ್ತೋತ್ರ ಮಾಡ್ತಾರೆ, ಆರಾಧನೆ ಮಾಡ್ತಾರೆ, ನಿನ್ನ ಭಜನೆ ಮಾಡ್ತಾರೆ, ತಪಸ್ಸನ್ನು ಮಾಡ್ತಾರೆ. ಇಷ್ಟೆಲ್ಲ ನಿನ್ನನ್ನು ವಿಶಿಷ್ಟವಾಗಿ ಆರಾಧನೆ ಮಾಡ್ತಕ್ಕಂತಹ ದೊಡ್ಡ ಗುಂಪೇ ನಿನಗಿದೆ.
ಯಾರು ಪರಮಾತ್ಮ ವೃಜಿನ ಹಂತ್ರಿ, ಯಾರು ನಿನ್ನನ್ನಂಗ ಅನಾಥ ರಕ್ಷಕ ಶರಣಾಗತ ರಕ್ಷಕ ಪರಮಾತ್ಮ ಭಗವಂತ ಅಂತ ತಿಳಿದು ಭಾವಿಸಿ ಆ ಭಗವಂತನನ್ನ ಸ್ತೋತ್ರ ಆರಾಧನೆಯನ್ನು ಮಾಡ್ತಾರೆ. ವಿಶೇಷವಾಗಿ ತನ್ನ ಮನಸ್ಸನ್ನ ತಾವು ನಿನಗೆ ಅರ್ಪಣೆ ಏನು ಮಾಡ್ತಾರೆ ನೋಡ್ರಿ, ವಿಶ್ವಮಂಗಲಂ. ಅಂತಹ ವ್ಯಕ್ತಿಗೆ ಆ ಜಗತ್ತಿಗೆ ಮಂಗಲವನ್ನು ಮಾಡ್ತಿ, ಅವನ ಪ್ರಪಂಚಕ್ಕೆ ಮನ ಮಂಗಲವನ್ನು ಮಾಡ್ತಿ, ಅವನ ಕುಟುಂಬಕ್ಕೆ ಮಂಗಲವನ್ನು ಮಾಡ್ತೀಯ ಕೃಷ್ಣ ನೀನು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಮತ್ತೊಂದು ಮಾತನ್ನು ಹೇಳ್ತಾರೆ, ರುದ್ರುಜಾಂ ನಿಷೀದತಂ, ಈ ಮನೋರೋಗವನ್ನು ಕಳಿ. ಗೋಪಿಕಾ ಸ್ತ್ರೀಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಕೃಷ್ಣ ಮನಸ್ಸಿನಲ್ಲಿ ಇಲ್ಲದ ಸಲ್ಲದ ವಿಚಾರವನ್ನು ಮಾಡುವಂತಹ ವಿಚಾರವಂತಿಕೆಯನ್ನು ಬೆಳೆಸಿಕೊಳ್ಳತ್ತೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ಕೊಳ್ಳೋದಿಲ್ಲ. ಮನಸ್ಸು ವಿಚಾರ ಮಾಡಬೇಕು, ವಿಚಾರ ಮಾಡ್ತಾ ಇರುತ್ತೆ ಅಷ್ಟೆ. ಒಳ್ಳೇದಾದ್ರೇನು ಕೆಟ್ಟದ್ದಾದ್ರೇನು ವಿಚಾರವನ್ನು ಮಾಡಬೇಕು ಅಷ್ಟೇ, ಮುಗಿದು ಹೋಯ್ತು, ಬೇರೆ ಏನೂ ಇಲ್ಲ, ಬೇರೆ ಎಂಥದ್ದು ಅದಕ್ಕೆ ಇಲ್ಲ ಅಷ್ಟೆ. ಆ ಒಂದು ನಿಟ್ಟಿನಲ್ಲಿ ನೋಡ್ಲಿಕ್ಕೆ ಹೊರಟಾಗ ವಿಶೇಷವಾಗಿ ಆ ಮನೋರೋಗ ಅಂತ ಕರೆಸಿಕೊಳ್ಳುವ ಏನು ಕಾಮಾದರಿಷಡ್ ವರ್ಗಗಳಿದೆಯಲ್ಲ ಕೃಷ್ಣ, ಅದೆಲ್ಲವನ್ನು ದೂರು ಮಾಡು. ವಿಶೇಷವಾಗಿ ಅಹಂಕಾರ, ಅಹಂಕಾರ ಇದ್ದದ್ದಕ್ಕಾಗಿಯೇ ನಿನ್ನಿಂದ ನಾವು ದೂರ ಆಗುವಂತಹ ಪ್ರಸಂಗ ಬಂತು. ಅಹಂಕಾರ ಇದ್ದದ್ದಕ್ಕಾಗಿಯೇ ನಿನ್ನನ್ನು ಕಳೆದುಕೊಂಡು ದುಃಖ ಪ ಕಡು ಪಡುವ ಪ್ರಸಂಗ ಬಂತು ಕೃಷ್ಣ. ಹೀಗಾಗಿ ನೀನು ದೂರ ಆಗುವುದು ಬೇಡ, ಅದರಿಂದ ಕಷ್ಟಪಡುವುದು ನಾವು ಬೇಡ. ಅದಕ್ಕಾಗಿ ವಿಶೇಷವಾಗಿ ನೀನು ಮಾಯವಾಗಿ ಹೋಗಿದ್ದೀಯ ಕೃಷ್ಣ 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 ಅಂತ ಸತತವಾಗಿ ನಿನ್ನನ್ನು ನಾವೆಲ್ಲರೂ ಕೂಡ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದಾಗಿ ದಯವಿಟ್ಟು ದಯವಿಟ್ಟು ಮನೋರೋಗವನ್ನು, ಅಹಂಕಾರಾದಿ ಅರಿಷಡ್ವರ್ಗಗಳನ್ನು ಚೆನ್ನಾಗಿ ಪರಿಹಾರವನ್ನು ಮಾಡಿ ವಿಶೇಷವಾಗಿ ಮಂಗಳನವನ್ನು ಉಂಟು ಮಾಡತಕ್ಕಂತಹ ಮನಾಗ್ಭುಜ, ವಿಶೇಷವಾಗಿ ನಿನ್ನ ಮಹಿಮೆಯನ್ನು ಸ್ವಲ್ಪ ತೋರಿಸುವಂಥವನು, ಸ್ವಲ್ಪವೇ ತೋರಿಸು, ನಿನ್ನ ದರ್ಶನವನ್ನು ಮಾಡಿಸುವಂಥವನಾಗು ಕೃಷ್ಣ ಅಂಥೇಳಿ ಪರಮಾತ್ಮನಿಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನೋಡುವುದಾದರೆ ಈ ರೀತಿಯಾಗಿ ಎಲ್ಲ ಗೋಪಿಕಾ ಸ್ತ್ರೀಯರೂ ಕೂಡ ವಿಶೇಷವಾಗಿ ಕೃಷ್ಣ ಪರಮಾತ್ಮನನ್ನು ಹಾಡಿ ಹೊಗಳ್ತಾ ಇರುವಂತಹ ಪ್ರಸಂಗ. ಆ ಗೋಪಿಕಾ ಸ್ತ್ರೀಯರು ಇತಿ ಗೋಪ್ಯ ಪ್ರಗಾಯಂತಹ ಪರಲಪಂತ್ಯಶ್ಚ ಚಿತ್ರಧಾ. ಪರೀಕ್ಷಿತ ಮಹಾರಾಜನೇ, ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜನಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಪರೀಕ್ಷಿತ ಕೇಳಪ್ಪ ಮಹಾರಾಯ, ಎಷ್ಟು ಸುಂದರವಾಗಿ ಎಲ್ಲ ಗೋಪಿಕಾ ಸ್ತ್ರೀಯರು ಸೇರಿಕೊಂಡು ಆ ಹದಿನೆಂಟು ಹತ್ತೊಂಬತ್ತು ಶ್ಲೋಕದ ಗೋಪಿಯ ಗೋಪಿಕೆಯರು ಮಾಡಿರುವಂತಹ ಸ್ತೋತ್ರ ಗೋಪಿ ಗೋಪಿಗೀತೆ ಏನಿದೆ ನೋಡು, ಅದರಲ್ಲಿ ಕೃಷ್ಣ ದರ್ಶನ ಲಾಲಸಹ, ಯಾಕ ದೇವರನ್ನ ಸ್ತೋತ್ರ ಮಾಡಿದರು? ಅವರಿಗೇನೋ ಕೆಲಸ ಆಗಬೇಕಾಯ್ತು ರೀ, ರಾಜನಿದ್ದಾನೆ ಅದಕ್ಕೆ ಮಾಡಬೇಕಾಯ್ತು. ಕೆಲವು ಮಂದಿ ದೊಡ್ಡ ದೊಡ್ಡ ಮಂದಿನ ಬಹಳ ಹೊಗಳಿದ್ರೆ ನಮಗೆ ಸುಲಭವಾಗಿ ಕೆಲಸ ಮಾಡಿಕೊಡ್ತಾರೆ. ಆ ತರಹ ಯಾವ ವಿಧವಾಗಿರತಕ್ಕಂತಹ ಅಪೇಕ್ಷೆಗಳು ಆಕಾಂಕ್ಷೆಗಳು ಸಜ್ಜನರಿಗೆ ಇಲ್ಲವೇ ಇಲ್ಲ, ಜ್ಞಾನಿಗಳಿಗೆ ಇಲ್ಲವೇ ಇಲ್ಲ. ಆದರೂ ಕೂಡ ಆದರೂ ಕೂಡ ಗೋಪಿಕಾ ಸ್ತ್ರೀಯರಿಗೂ ಆ ತರಹದ್ದು ಯಾವ ವಿಧವಾಗಿರತಕ್ಕಂತಹ ಕಾಮವೊಂದು ಬಿಟ್ಟರೆ ಲೌಕಿಕವಾದ ಯಾವ ವ್ಯಾಮೋಹ ನಮ್ಮಂತೆ ಇಲ್ಲ.
ಇಷ್ಟಿದ್ದರೂ ಕೂಡ ಅವರು ಚೆನ್ನಾಗಿ ಹಾಡ್ತಾ ಇದ್ದಾರೆ ಅಂತನ್ನೋದಕ್ಕಾಗಿ ದೇವರು ಅವರ ಸ್ತೋತ್ರವನ್ನು ನಿಂತು ಕೇಳ್ತಾನೆ, ಸಂತೋಷ ಪಡ್ತಾನೆ, ಬಂದು ಅನುಗ್ರಹವನ್ನು ಮಾಡ್ತಾನೆ. ಆ ಒಂದು ನಿಟ್ಟಿನಲ್ಲಿ ಹೇಳಲಿಕ್ಕೆ ಹೊರಟಾಗ ಪ್ರಗಾಯಂತಹ ಚೆನ್ನಾಗಿ ಹಾಡಾಡಿದ್ರಂತೆ, ರಾಗಬದ್ಧವಾಗಿ ಹಾಡಾಡಿದರು, ಭಕ್ತಿಪೂರ್ವಕವಾಗಿ ಹಾಡಾಡಿದರು, ಕೇಳುವವರಿಗೂ ಕೂಡ ಭಕ್ತ್ಯುದ್ರೇಕ ಆಗುವ ಹಾಗೆ ಆಟ ಹಾಡಾಡಿದರು. ಹೀಗಾಗಿ ಪ್ರಗಾಯಂತಹ ಪ್ರಲಪಂತ್ಯಶ್ಚ ಚಿತ್ರದ, ವಿಶೇಷವಾಗಿ ಪ್ರಲಾಪ ಮಾಡ್ತಾ ಇದ್ದಾರೆ. ಬರೇ ಹಾಡನ್ನು ಹಾಡ್ತಾ ಇಲ್ಲ, ಬರೇ ಹಾಡನ್ನು ಹಾಡೋದಷ್ಟೇ ಅಲ್ಲ, ಹಾಡು ಹಾಡ್ತಾ ಇರಬೇಕಾದ ಕೃಷ್ಣನು ಮಾಡಿದ ಮಹಿಮೆ, ಕೃಷ್ಣನು ಮಾಡಿದ ಉಪಕಾರ, ಕೃಷ್ಣನ ಅದ್ಭುತವಾದ ಚರಿತ್ರೆ ಒಂದೊಂದಾಗಿ ಒಂದೊಂದಾಗಿ ನೆನಪು ಮಾಡಿಕೊಂಡು ಮಾಡಿಕೊಂಡು ಕೃಷ್ಣ ನಮ್ಮನ್ನು ಬಿಟ್ಟು ದೂರ ಹೋದನಲ್ಲ ಅಂತ ಚಿಂತಾಕ್ರಾಂತರಾಗಿ ಹಾಡು ಹಾಡ್ತಾ ಕಣ್ಣಲ್ಲಿ ಧಾರಾಕಾರವಾದ ನೀರ. ರುರುದು ಸುಸ್ವರನ್ ರಾಜನ್ ಕೃಷ್ಣ ದರ್ಶನ ಲಾಲಸಾಹ. ಕೃಷ್ಣ ಆ ನೋಡ್ರಿ, ಎಷ್ಟು ಸುಂದರವಾದ ಭಾಗವತ ಒಂದು ಶಬ್ದವನ್ನು ಆಡತ್ತೆ ನೋಡಿ. ರುರುದುಹು ಸುಸ್ವರನ್ ರಾಜನ್. ರುರುದುಹು ಅಂದ್ರೆ ಹತ್ರು ಅಂತರ್ಥ. ಹೇಗೆ ಹತ್ತು ಅಂದ್ರೆ ಸ್ವರಬದ್ಧವಾಗಿ ಹತ್ರಂತ. ಅತ್ತ ಆ ಗೋಪಿಕಾ ಸ್ತ್ರೀಯರಿಗೆ ಹೇಗೆ ಸ್ವರಬದ್ಧವಾಗಿ ಹತ್ತರು ಅಂತ ಅನ್ನೋದು ಅವರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ಆದ್ರೆ ಇಷ್ಟು ಮಾತ್ರ ನಿಜ, ಅವರು ಆಳುವ ಅಳುವನ್ನು ಕೇಳುವಂತೆ ಇತ್ತು ಅಂತ ಇಷ್ಟು ಮಾತ್ರ ಈ ಭಾಗವತದ ವರ್ಣನೆಯಿಂದ ನಾವು ವರ್ಣನೆ ಮಾಡಬಹುದೇ ವಿನಃ ಸುಸ್ವರಬದ್ಧವಾಗಿ ಹತ್ತರು ಅಂತನ್ನೋದು ಮನುಷ್ಯನಿಗೆ ತಿಳಿಯೋದು ಕಷ್ಟ. ಯಾಕೆ ಹೇಳಿ ಅಂತಂದರೆ, ರಾಗಬದ್ಧವಾಗಿ ಹಾಡನ್ನೇ ಹಾಡ್ಲಿಕ್ಕೆ ಬರದೇ ಇರತಕ್ಕಂತಹ ನಮ್ಮಗಳಿಗೆ ಇದ್ದ ರಾಗವನ್ನು ಬಿಟ್ಟು ನಮ್ಮದೇ ರಾಗ ಸಂಯೋಜನೆಯನ್ನು ಮಾಡುವ ನಮ್ಮಗಳಿಗೆ, ರಾಗದಲ್ಲಿಯೂ ಕೂಡ ಏರುಪೇರು ಮಾಡಿಕೊಳ್ಳುವ ಅಬದ್ಧವಾಗಿ ಹಾಡುವಂತಹ ನಮಗೆ ಚೆನ್ನಾಗಿ ಕಂಠ ಕೊಟ್ಟು, ಕಾಲ ಕಾಲವನ್ನು ಕೊಟ್ಟು, ಕೈಯಲ್ಲಿ ಮೈಕನ್ನು ಕೊಟ್ಟು ಕೂಡುವುದಕ್ಕೆ ಸ ಹಾಡುವುದಕ್ಕೆ ಕಾಲ ಅಂದ್ರೆ ಕಾ ಕೂಡೋದಕ್ಕೆ ಕಾಲಲ್ಲ, ಸಮಯ ಅಂತರ್ಥ. ಸಮಯವನ್ನು ಕೊಟ್ಟು ಎಲ್ಲ ಇದ್ದರೂ ನಾವು ಸರಿಯಾಗಿ ಹಾಡು ಹಾಡ್ಲಿಕ್ಕೆ ಬರೋದಿಲ್ಲ. ಅಂತಹದ್ದು ಆ ಅಳೋದನ್ನು ಸುಸ್ವರಬದ್ಧವಾಗಿ ಚೆನ್ನಾಗಿ ಹತ್ತರು ಅಂತ ಹೇಳ್ತಾರಲ್ಲ ನೋಡ್ರಿ, ಅಂತಹ ಎಷ್ಟು ಅದ್ಭುತವಾಗಿರತಕ್ಕಂಥದ್ದು. ರುರುದು ಸುಸ್ವರನ್ ರಾಜನ ಕೃಷ್ಣ ದರ್ಶನ ನಾಳಸಾಹ ಅಂದ್ರೆ ಏನಾಗ್ತಾ ಇದೆ ಅಂದರೆ, ಅಳ್ತಾ ಇದ್ದಾರೆ, ಹಾಡಾಡ್ತಾ ಇದ್ದಾರೆ, ಕೃಷ್ಣನ್ ನೋಡಬೇಕು ಅಂತ ತವಕ ತುಂಬಿಕೊಂಡಿದೆ. ಒಬ್ಬರಾದ್ಮೇಲೊಬ್ಬರು ಹೀಗೆ ಚಿತ್ರ ವಿಚಿತ್ರವಾಗಿ ತಮ್ಮದೇ ಆದ ಶೈಲಿಯಲ್ಲಿ ರಾಗಬದ್ಧವಾಗಿ ಪರಮಾತ್ಮನಿಗೆ ಕೇಳುವ ಕೇಳುವ ಕಿವಿಗೆ ಇಂಪಾಗುವಂತೆ ಹಾಡ್ತಾ ಇದ್ದಾರೆ. ತಾಸಾಂ ಆವಿರಭೂಚ್ಛೌರಿಹಿ ಸ್ವಯಂ ಮಾನ ಮುಖಾಂಬುಜಾಹ ಸ್ವಯಮಾನ ಮುಖಾಂಬುಜಾಹ. ಕೃಷ್ಣ ಪರಮಾತ್ಮ ಅವರ ಅತ್ತ ಪರಿಸರ, ಅವರಲ್ಲಿ ಹೃದಯದಲ್ಲಿ ತುಂಬಿಕೊಂಡ ಆರ್ತತೆ, ಭಕ್ತಿ ಅದೆಲ್ಲವನ್ನು ಕಂಡುಕೊಂಡು ಕೃಷ್ಣ ಪರಮಾತ್ಮ ಅವರ ಪಡವ ಆ ದುಃಖಕ್ಕೆ ಸಾಂತ್ವನವನ್ನು ಹಾಡಬೇಕು, ದಂಡೆಯನ್ನು ಹೇಳಬೇಕು ಅಂತನ್ನೋದಕ್ಕಾಗಿ ಕೃಷ್ಣ ಪರಮಾತ್ಮ ನಗತಾ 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 ಸ್ವಯಮಾನ ಮುಖಾಂಬುಜ, ನಗನಗತಾ ಇರತಕ್ಕಂತಹ ಅತ್ಯದ್ಭುತವಾದ ಸುಂದರವಾಗಿರತಕ್ಕಂತಹ ಮುಗುಳ್ನಗೆಯನ್ನು ಮುಗುಳ್ನಗೆಯಿಂದ ಕೂಡಿಕೊಂಡಿರುವ ಪೀತಾಂಬರಧರಃ, ಒಳ್ಳೆ ಪೀತಾಂಬರ ರೇಷ್ಮೆ ಬಟ್ಟೆಯನ್ನು ಉಟ್ಟಿಕೊಂಡಿರ್ತಕ್ಕಂತಹ ಸ್ರಗ್ವಿ, ಸ್ರಗ್ವಿ ಅಂದರೆ ವನಮಾಲೆ, ಕಾಡುಮಾಲೆಯನ್ನು ವನಮಾಲೆಯನ್ನು ಧಾರಣೆ ಮಾಡಿರ್ತಕ್ಕಂತಹ ಸಾಕ್ಷಾತ್ ಮನ್ಮಥ ಮನ್ಮಥಃ, ಮನ್ಮಥನಿಗೂ ಮೋಹವನ್ನು ಹುಟ್ ಹುಟ್ಟಿಸುವಂಥ ಮಹಾ ಸೌಂದರ್ಯ. ಮನ್ಮಥ ಇವನು ಸಾಮಾನ್ಯನಲ್ಲ, ಇಂದ್ರದೇವರಿಗೆ ಸಮಾನವಾಗಿರತಕ್ಕಂತಹ ಕಕ್ಷೆಯಲ್ಲಿ ಬರತಕ್ಕಂತಹ ದೊಡ್ಡ ದೇವತೆ. ಅಂಥವನಿಗೂ ಈ ಕೃಷ್ಣನನ್ನು ನೋಡಿ ಮೋಹ ಹುಟ್ಟಬೇಕು. ಅಂತಹ ಸಾಕ್ಷಾತ್ ಮನ್ಮಥ ಮನ್ಮಥಃ, ಮನ್ಮಥನಿಗೂ ಮನ್ಮಥನಾಗಿರತಕ್ಕಂತಹ, ಮನ್ಮಥನಿಗೂ ಮೋಹ ಹುಟ್ಟಿಸುವಂತಹ ಮಹಾ ಸೌಂದರ್ಯದ ಖಣಿಯಾಗಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ ನಗತಾ ನಗತಾ ಎಲ್ಲರ ಮುಂದೆ ಬಂದು ನಿಂತಿದ್ದಾನೆ. ತಾಸಾಮಾವಿರಭೂಚ್ಛೌರಿಹಿ ಸ್ಮಯಮಾನ ಮುಖಾಂಬುಜಃ ಪೀತಾಂಬರಧರಸ್ರಗ್ವಿ ಸಾಕ್ಷಾತ್ ಮನ್ಮಥ ಮನ್ಮಥಃ. ಇತಂ ವಿಲೋಕ್ಯಗತಂ ಪೃಷ್ಟಃ ಪೃಷ್ಠಚಂದ ಉಪಸ್ಥುರಗ್ನ ಸರ್ವಾಶ್ಚ ತನ್ಮಂ ಪ್ರಣಯತಾಗತಂ. ಈ ರೀತಿಯಾಗಿ ಎಲ್ಲರೂ ಗೋಪಿಕಾಸ್ತ್ರೀಯರು ಒಟ್ಟಿಗೆ ಸೇರಿಕೊಂಡು ಕೃಷ್ಣ ಪರಮಾತ್ಮನನ್ನು ಕಾಣದೆ ದುಃಖ ಪರೆಯ ದುಃಖ ಪರವಶರಾಗಿ ಇಪ್ಪತ್ತು ಶ್ಲೋಕದಿಂದ ಗೋಪಿಕಾಸ್ತ್ರೀಯರು ಮಾಡ್ತಾ ಇರತಕ್ಕಂತಹ ಇಪ್ಪತ್ತು ಶ್ಲೋಕದ ಕಿಂಚಿತ್ತಾದ ಅತೀ ಸ್ವಲ್ಪವಾಗಿರತಕ್ಕಂತಹ ಮೇಲ್ನೋಟದ ಅರ್ಥವನ್ನು ತಿಳಿದುಕೊಳ್ಳಲು ಪ್ರಯತ್ನವನ್ನು ಮಾಡಿದ್ದೇವೆ. ಆ ಕೃಷ್ಣ ಪರಮಾತ್ಮ ಬಂದ ತದನಂತರದ ಎಲ್ಲರಿಗೂ ಕೂಡ ಅತ್ಯಂತ ಸಂತೋಷ, ಆನಂದ ಆಗಿದೆ. ಆನಂದ ಆದ ಮೇಲೆ ಅವನು ಒಂದು ನಾಲ್ಕು ಮಾತುಗಳನ್ನು ಮಾತನಾಡಿ ಮುಂದೆ ಕೃಷ್ಣ ಪರಮಾತ್ಮ ಮತ್ತೊಂದು ಬಾರಿ ಎಲ್ಲ ಗೋಪಿಕಾ ಸ್ತ್ರೀಯರೊಳಗೆ ಸೇರಿಕೊಂಡು ಅತ್ಯಂತ ವೈಭವದಿಂದ ಆಕಾಶದಲ್ಲಿ ದೇವಾದಿ ದೇವತೆಗಳು ಬಂದು ಮೃ ಮೃದಂಗಾದಿಗಳನ್ನು ನುಡಿಸ್ತಾ ಇರ್ತಾರೆ, ಹಾಡನ್ನು ಹಾಡ್ತಾ ಇರ್ತಾರೆ. ಆ ಪ್ರಸಂಗದಲ್ಲಿ ಅತ್ಯಂತ ವೈಭವವಾಗಿ ರಾಸಕ್ರೀಡೆಯನ್ನು ಆಡ್ತಾನೆ. ಆಡುವ ರಾಸಕ್ರೀಡೆಯ ವರ್ಣನೆ ಮುಂದಿನ ಭಾಗದಲ್ಲಿ ಬರುತ್ತೆ. ಅದನ್ನು ನಾಳಿನ ದಿವಸ ಶ್ರವಣವನ್ನು ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.